ಇನ್ನೊಂದು ಕಡೆ ಪಾಪ ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ರೆ, ನೋಡಪ್ಪ ಒಳ್ಳೆ ಹಾಸ್ಯ ಕಾರ್ಯಕ್ರಮ ನಡೀತಿದ್ದೆ ಬನ್ನಿ ಎಲ್ಲ ನಡು ಹೊಟ್ಟೆ ಹುಣ್ಣಾಗುವಷ್ಟು ನಗಿಸ್ತಾರೆ, ಹಣ್ಣು ನಕ್ಕು ನಕ್ಕು ಸಾಯ್ಬೇಕು ಹಂಗೆ ನಗಿಸ್ತಾರೆ ಅಂತಂದ. ಹೌದು, ನಕ್ಕು ನಕ್ಕು ಸಾಯ್ಬೇಕು ಹಂಗೆ ನಗಿಸ್ತಾರೆ, ಹೌದು, ಹಾಗೆ ನಾನು ಅತ್ತೆನ ಕಳಿಸಿಕೊಡ್ತೇನೆ ಅಂತಂದ ಅವಳ ಸೊಸೆ. ಅಯ್ಯೋ, ಈ ಅತ್ತೆ ಸೊಸೆ ಮಗಳ ಅದು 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 ಕೋಲ್ಡ್ ವಾರ್, ಅದು ಕೋಲ್ಡ್ ವಾರ್, ಅದು ಎಷ್ಟೋ ಮನೆಗಳಲ್ಲಿ ಇದೆ, ಕೆಲವು ಇಲ್ಲ. ಅದು ನನಗೆ ಮೊನ್ನೆ ಮೊನ್ನೆ ಸಿಕ್ಕಿದ್ದಂತು, ಪಾರ್ಕಿಗೆ ಹೋಗಿದ್ದೆ, ಅಲ್ಲಿ ಒಬ್ಬ ರತ್ನಮ್ಮ ಅಂತ ಇದ್ದ ಮನೆ ಹತ್ತಿರ ಇದ್ದಾರೆ. ಅವಳಿಗೆ ಒಂದು ಗಂಡು, ಇದು ನಡೆದ ಘಟನೆ, ಒಂದು ಗಂಡು ಮಗ ಒಂದು ಹೆಣ್ಣು ಮಗಳು, ಇಬ್ಬರಿಗೂ ಮದುವೆ ಆಗಿದೆ. ನಾನು ಕೇಳಿದೆ, ರತ್ನಮ್ಮ ನಿಮ್ಮ ಮಗ ಹೇಗಿದ್ದಾನೆ? ಅಯ್ಯೋ ಡಾಕ್ಟ್ರೇ, ಅವನ ಕತೆ ಕಣ್ಣೀರ ಕತೆ. ಯಾಕೆ? ಅದೊಂದು ಬೆಳ್ಳಗೆ ತೆಳ್ಳಗೆ ಹುಡುಗಿದ್ದ ಕರ್ಕೊಂಡು ಬಂದೆ ನೋಡಿ, ಆ ಮುಂಡೆದು ಕೆಲಸನೇ ಮಾಡೋಲ್ಲ, ಇವನೇ ಅಡುಗೆ ಮಾಡಬೇಕು, ಇವನೇ ಬ್ರೇಕ್ಫಾಸ್ಟ್ ಕೊಡಬೇಕು, ಮನೆ ಕೆಲಸ ಇವನೇ ಮಾಡಬೇಕು, ಅವಳು ರಾಣಿ ಥರ ಬಿದ್ದುಕೊಂಡಿದ್ದಾಳೆ. ಹೋಗ್ಲಿ ಬಿಡಿ, ನಿಮ್ಮ ಮಗಳಿಗೆ ಮದುವೆ ಆಗಿದೆಯಲ್ಲ, ಅವಳು ಹೇಗಿದ್ದಾಳೆ? ಅಯ್ಯೋ, ಅವಳು ರಾಣಿ ಥರ ಇದ್ದಾಳೆ ಡಾಕ್ಟ್ರೆ, ಪುಣ್ಯ ಮಾಡಿದ್ದಾಳೆ. ಯಾಕೆ? ಎಲ್ಲ ಕೆಲಸ ನಾನು ಅಳಿಯನೇ ಮಾಡ್ತಾ ಇದ್ದಾನೆ. ಇದು ಯಾವ ಮನೆಯಲ್ಲಿ ಅತ್ತೆಯಾದವಳು ಇವಳು ಸೊಸೆ ಅಲ್ಲ, ಅದು ನನ್ನ ಮಗಳಿಗೆ ಸಮಾನ, ಇವಳು ನನಗೆ ಮನೆಗೆ ಮನೆಗೆ ಬಂದಂತ ಇನ್ನೊಂದು ಮಗಳು ತಿಳ್ಕೊಳ್ತಾಳೋ, ಯಾವ ಮನೆಯಲ್ಲಿ ಸೊಸೆ ಯಾವಳು ಇವಳು ಅತ್ತೆ ಅಲ್ಲ, ನನ್ನ ತಾಯಿಗೆ ಸಮಾನ ಅಂತ ತಿಳ್ಕೊತಾರೆ, ಆ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಇಲ್ಲ. ಇದು ಒಂದು ಕಡೆ, ಇದು ಸಂದೇಶ. ಇನ್ನೊಂದು ಇನ್ನೊಂದು ಕಡೆ ನಮ್ಮ ಮಂಗಳೂರು ಕಡೆ ಜನ ಅವರು ಲಾಭ ಇಲ್ಲದ್ರೆ ನಗೋದಿಲ್ಲ, ಲಾಭ ಬೇಕಾಗುತ್ತೆ. ಸುಮ್ ಸುಮ್ಮನೆ ಮಂಡೆ ಸಮ ಉಂಟ ಪಿರ್ಕಿ ಸುಮ್ಮನೆ ಇಲ್ಲಿ ಪುಕ್ಳಿ ಹುರ್ಲಿಕ್ಕೆ ಪುರ್ಸೊತ್ತಿಲ್ಲ, ಅಷ್ಟು ಕೆಲಸ ಬಿಸ್ತಾ ರಾಶಿ ಕೆಲಸ ಬಿದ್ದಿದೆ, ನಗ್ತಾ ಇದ್ರೆ ಕೆಲಸ ಬೈತಾರೆ. ನಮ್ಮ ಕ ನಮ್ಮ ಕಡೆ ತುಂಬ ಹಾಗೆ, ನಮ್ಮ ಕಡೆ ಸ್ವಲ್ಪ ಹಾಸ್ಯ ಪ್ರವೃತ್ತಿ ಜಾಸ್ತಿ ಹಾಗೆ. ಮೊನ್ನೆ ಯಾರೋ ಸಿಕ್ಕಿದ್ರು ನನಗೆ, ಅವ್ರು ಕೇಳಿದ್ರು ನೀವು ಏನು ಬರೀತೀರಿ? ನಾನು ನಾನು ಕತೆ ಬರೀತೇನೆ, ಒಂದು ವಾಕ್ಯದ ಕತೆ ಹೇಳಿ. ಅವ್ರು ಹೇಳಿದ್ರು, ಪುತ್ತೂರೇ ನನಗೆ ಒಂದು ಮದುವೆ ಆಯಿತು, ಅಲ್ಲಿಗೆ ನನ್ನ ಕತೆ ಮುಗಿಯಿತು ಅಂತಂದರು. ಅದು ಅವರ ಒಂದು ವಾಕ್ಯದ ಕತೆ. ಹಾಗೆ ಸ್ವಲ್ಪ ಹಾಸ್ಯ ಪ್ರವೃತ್ತಿ ಆ ಕಡೆ ತುಂಬ ಜಾಸ್ತಿ ಹಾಗೆ. ನನಗೊಂದು ಸಣ್ಣ ಘಟನೆ ನೆನಪಾಗುತ್ತೆ, ಭಾಳ ಚೆನ್ನಾಗಿದೆ, ನೀವು ಹರ್ಷ ಪಡಬೇಕು. ಈ ಕಡೆ ಅವರು ಬೆಂಗಳೂರಿನವರು, ಬೆಂಗಳೂರವರು ಮಂಗಳೂರಿಗೆ ಹೋಗಿದ್ದಾರೆ. ಮಂಗಳೂರಿಗೆ ಹೋದ ಕೂಡಲೇ ಹೋಟ್ಲಿಗೆ ಹೋಗಿದ್ದಾರೆ. ಹೋದ ಕೂಡಲೇ ಅವನಿಗೆ ಆ ಮಾಣಿ ಹತ್ರ ಕೇಳಿದ್ದಾರೆ, ಬಿಸಿ ಬಿಸಿ ಏನಿದೆ ಇಲ್ಲಿ, ಬಿಸಿ ಬಿಸಿ ಏನಿದೆ? ಅಷ್ಟೊತ್ತಿಗೆ ಬಿಸಿ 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 ನೀರಿದೆ ಅಂತಂದ. ಸರಿ, ಒಂದು ಲೋಟ ಕೊಡು ಅಂತಂದ. ಕೊಟ್ಟ, ಇವ್ರು ಕುಡಿತಾರೆ. ಕುಡಿದ ಕೂಡಲೇ ಅವನಿಗೆ ಸಾಕು, ಪೇಪರ್ ಓದ್ತಾನೆ, ಸರ್ ಇನ್ನೊಂದು ಲೋಟ ಬಿಸಿನೀರು ತಗೊಂಡು ಬಾ ಅಂತಂದ. ಹಾಂ, ಇನ್ನೊಂದು ಲೋಟ ಬಿಸಿ ಬರ್ತಾರೆ. ಬರುವಾಗ ಆ ಬೆರಳನ್ನು ಮುಳುಗಿಸಿ ತರ್ತಾ ಇದ್ದವ, ಬೆರಳನ್ನು, ಅವನ ಬೆರಳು. ಆಗ ಇವರಿಗೆ ಪಿತ್ತನ ಎತ್ತಿಗೆ ಈ ಕಡೆ ಪಾಪ ಯಾರೋ ಉದ್ಯಮಿ, ಅಲ್ಲ ದಡ್ಡ, ನಿನಗೆ ಬುದ್ಧಿ ಇಲ್ಲ, ನಿನ್ನ ಕೊಳಕ್ಕೆ ಬೆರಳನ್ನು ಒಳಗೆ ಮುಳುಗಿಸೋದು ತರ್ತಾ ಇದೆಯಲ್ಲ, ನಿನಗೆ ಆರೋಗ್ಯ ಪ್ರಜ್ಞೆ ಇಲ್ಲ, ಯಾಕೆ ಹೀಗೆ ಮಾಡ್ತಾ ಇದ್ದೆ? ಇಲ್ಲ ಸರ್, ನನಗೆ ಸ್ವಲ್ಪ ಉಗುರು ಸುತ್ತಾಗಿದೆ, ಅದಕ್ಕೆ ಡಾಕ್ಟ್ರು ಹೇಳಿದ್ದಾರೆ ಯಾವುದಾದ್ರೂ ಒಂದು ಬಿಳಿ ಒಂದು ಬೆಚ್ಚ ಬಿಸಿಯಾದ ವಾತಾವರಣದಲ್ಲಿ ಇಟ್ಟುಕೋ ಅಂತ ಹೇಳಿದ್ದಾರೆ, ಅದಕ್ಕೆ ಇಟ್ಟುಕೊಂಡು ಬಂದೆ. ಇವರಿಗೆ ಪಿತ್ತ ನೆತ್ತಿಗೆ ಅದು ಮಗನೇ, ನಿನಗೆ ಅಷ್ಟು ತಲೆ ಇಲ್ಲ, ಅಷ್ಟು ಬಿಸಿಯಾಗಿ ಇಡಬೇಕಿದ್ರೆ ನಿನ್ನ ಕುಂಡೆ ಒಳಗೆ ಇಟ್ಟುಕೊಳ್ಬೋದಿತ್ತಲ್ಲ. ಅಷ್ಟೊತ್ತಿಗೆ ಅವನು ಹೇಳ್ತಾ, ಇಲ್ಲ ಸರ್, ಇದುವರೆಗೆ ಕುಂಡೆ ಒಳಗೆ ಇಟ್ಟುಕೊಂಡಿದ್ದೆ, ಒಂದೇ ಕಡೆಯಲ್ಲಿ ಇಟ್ಟು ಬೇಜಾರಾಯಿತು ಅಂತ ಈಗ ಇದರಲ್ಲಿ ಇಟ್ಟಿದೆ. ಇವ್ರು ಕುಡಿದು ಬಿಟ್ಟಿದ್ದಾರೆ ಪಾಪ, ಏನು ಹೆಂಗಿರ್ಬೇಕು ಹೇಳಿ.
ಇದು ಹಾಸ್ಯ ಪ್ರಪಂಚ ಅನ್ನೋದು ಎಲ್ಲ ಕಡೆ ಇರುತ್ತೆ. ಅದನ್ನು ಅನುಭವಿಸಲಿಕ್ಕೆ ಒಂದು ಮನಸ್ಸು ಬೇಕು, ಒಂದು ಕಣ್ಣು ಬೇಕು, ಕಿವಿ ಬೇಕು. ಇಂಥದ್ದು ಹಲವಾರು ಹೇಳ್ತಾನೆ ಯಾಕೆ ಬಂದಿದ್ದೆ ನಾನು. ಇವತ್ತು ಹೇಗೆ ಕೆಲವಾರು ವೃತ್ತಿಗಳಲ್ಲಿ ಕೆಲ ಜನ ಹೇಗೆ ಮಾತಾಡ್ತಾರೆ ಅನ್ನೋ ಮಾತು ನಿಮಗೆ ಗೊತ್ತಲ್ಲ. ನೋಡಿ, ಬರೆದದ್ದೆಲ್ಲ ಸಾಹೇಬರಿಗೆ ಗೊತ್ತಿದೆ, ಬರೆದದ್ದೆಲ್ಲ ಬರದೆಲ್ಲ ಸಾಹಿತ್ಯ ಆಗೋದಿಲ್ಲ. ಯಾಕೆ? ಬರಹ ಬೇರೆ, ಬರವಣಿಗೆ ಬೇರೆ. ಓದುವುದು ಓದುಗರಿಗೆ ಅರ್ಥ ಆಗುವ ರೀತಿಯಲ್ಲಿ ಮಾತ್ರವಲ್ಲ, ಅದರಲ್ಲಿ ಅರ್ಥ ಇರುವ ಹಾಗೆ ಬರೆಯುವುದೇ ಬರವಣಿಗೆ. ನಾನು ತುಂಬ ಕಡೆ ಕಾಲೇಜುಗಳಿಗೆ ಹೋಗ್ತೇನೆ, ಅವ್ರದ್ದೆಲ್ಲ ಎಲ್ಲ ಮ್ಯಾಗಝಿನ್ಸ್ ರಿಲೀಸ್. ಮೊನ್ನೆ ಒಂದು ಹುಡುಗ ಬರೀತಿದ್ದ, ನಾನು ಬೆಲ್ಲ, ನೀನು ಇರುವೆ, ಈಗ ನೀನು ಎಲ್ಲಿ ಇರುವೆ? ಅಲ್ಲ, ಇದು ಒಳ್ಳೆ ಕನ್ನಡವೇ, ಎಲ್ಲಿ ಇರುವೆ ಹಾಗೆ. ಓ ನಲ್ಲೆ, ನಾನಿನ್ನ ಬಲ್ಲೆ, ನೀನ್ಯಾಕೆ ನನ್ನ ಒಲ್ಲೆ, ನಿನ್ನೆದೆಯು ಕಲ್ಲೆ, ನೀ ಮಾಡಿದೆ ಹಲ್ಲೆ, ನೀನಿಲ್ಲದ ನಾನು ನೀರಿಲ್ಲದ ಫ್ಯಾನು, ನೀನಿಲ್ಲದ ನಾನು ಕರೆಂಟ್ ಇಲ್ಲದ ಲೈಟು, ನೀನಿಲ್ಲದ ನಾನಾಗುವೆ ತಬ್ಬಲಿ, ಆಗ ನಾನು ಯಾರನ್ನು ತಬ್ಬಲಿ? ನೋಡಿ, ಕನ್ನಡದ ಸುಂದರತೆ ಎಷ್ಟು ಅಂದರೆ ಆ ತಬ್ಬಲಿ ಬರೀ, ಈ ತಬ್ಬಲಿ ಬರೀ, ಹಾಗೆ ಹೀಗೆ ಬರೀತಾರೆ. ಅದು ಕನ್ನಡ. ಹಾಗೆ ಕುಣಿದದ್ದೆಲ್ಲ ನರ್ತನ ಆಗುವುದಿಲ್ಲ. ಯಾಕೆ? ತುಂಬಿದ ಕೊಡ ತೊಳಕದು, ಹಾಗೆ ಬೊಜ್ಜಿನ ಮೈ ಬಳುಕದು ಅಂತ ಮಾತಿದೆ. ಹಾಗೇನೆ ಹಾಡಿದ್ದೆಲ್ಲ ಸ ಸಂಗೀತವೂ ಆಗುವುದಿಲ್ಲ, ಆಲಾಪ ಬೇರೆ, ಪ್ರಲಾಪ ಬೇರೆ. ಅದೇ ರೀತಿಯಲ್ಲಿ ಮಾತಾಡಿದ್ದೆಲ್ಲ ಅದು ಭಾಷಣವಾಗುವುದಿಲ್ಲ, ಮಾತು ಬೇರೆ.